ಬೋಲೋ ಭಾರತ್ ಮಾತಾ ಕಿ ವಂದೇ, ಬೋಲೋ ಭಾರತ್ ಮಾತಾ ಕಿ ವಂದೇ. ನಾನೆಲ್ಲರಿಗೂ ಒಂದೇ ಮಾತನ್ನು ಹೇಳ್ತೇನೆ, ನಿಮ್ಮ ಮನೆಗಳಲ್ಲಿ ಪಾಲಕರೇ, ಮಕ್ಕಳಿಗೆ ಮೊದಲು ಬೆಳಗ್ಗೆ ಎದ್ದ ಕೂಡಲೇ ಧಾರ್ಮಿಕ ಸಂಸ್ಕೃತಿ ಸಂಸ್ಕಾರವನ್ನು ಕಲಿಸಿ, ಮೊದಲು ಕಲಿಸಿ. ನೀವು ನೋಡಿ, ನಮ್ಮ ಹಿರಿಯರು ತಂದೆ ತಾಯಿಗಳು ಶಿಕ್ಷಣ ಪಡೆದಿಲ್ಲ ಅವರು, ಯಾವ ಕಾಲೇಜಿಗೆ ಹೋಗಿಲ್ಲ ಅವರು, ಯಾವ ಡಾಕ್ಟರೇಟ್ ಪದವಿ ಪಡೆದಿಲ್ಲ ಅವರು, ಯಾವುದೇ ಯೂನಿವರ್ಸಿಟಿಗೆ ಹೋಗಿಲ್ಲ ಅವರು. ಆದ್ರೆ ಜಗತ್ತಿಗೆ ಅವರೊಂದು ಬೆಳಕಿಟ್ಟು ಹೋಗಿದ್ದಾರೆ. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿಯಾಗು ನೀ ಜಗಕ್ಕೆಲ್ಲ. ಏನು ವಾಕ್ಯ ನೋಡಿ, ವಿಚಾರ ಮಾಡಿ ವಿದ್ಯಾರ್ಥಿಗಳೇ. ಒಂದು ಸಲ ನೀವು ಇತಿಹಾಸದ ಕಡೆಗೆ ಗಮನ ಇಡಿ, ಇತಿಹಾಸದ ಕಡೆಗೆ ಹೋಗಿ, ನೀವು ಇತಿಹಾಸದ ಕಡೆಗೆ ಹೋಗಿ ಬೇಕಾದಷ್ಟು ಸೆಟ್ಲೆಸ್ಗಳನ್ನು ನೋಡಬಹುದು, ಬೇಕಾದಷ್ಟು ಬಹಿರಂಗದ ವಸ್ತುಗಳನ್ನು ನೋಡಬಹುದು. ಆದರೆ ಇನ್ನರ್ ಕಾನ್ಸಿಯಸ್ ನಾಲೆಡ್ಜ್ ಡೆವಲಪ್ಮೆಂಟ್ ಆಗಲಿಲ್ಲ ಅಂದ್ರೆ ಯಾವುದು ಪ್ರಯೋಜನ ಆಗೋದಿಲ್ಲ. ಅಂತರಂಗದ ತರಂಗದ ಧ್ವನಿ ಹೆಚ್ಚಾಗಬೇಕಾಗಿದೆ. ಅದರ ಕೊರತೆ ಯಥೇಚ್ಛವಾಗಿ ಕಾಣ್ತಾ ಇದೆ ಇವತ್ತು. ಅದಕ್ಕಾಗಿ ನಮ್ಮಂಥವ್ರನ್ನ ಕರೆಸೋದಿಲ್ಲ ಮಾತನಾಡ್ಲಿಕ್ಕೆ. ಮಕ್ಕಳಿಗೆ ನಾಲ್ಕು ಮಾತುಗಳನ್ನು ಉಪದೇಶ ಕೊಡುವುದಕ್ಕಾಗಿ ಕಲಿಸ್ತಾರೆ. ಮಹಾತ್ಮರನ್ನ ಇದಕ್ಕಾಗಿ ಕರೆಸೋದು, ಭಾಷಣ ಮಾಡ್ಲಿಕ್ಕಾಗಿ ಅಲ್ಲ. ಇವತ್ತು ಸ್ವಾಮಿಗಳ ಮಠಕ್ಕಿಂತ ಮನೆಗಳು ಬಹಳ ಮಹಾಮನೆಯಾಗಿ ಉಳಿಬೇಕು, ಮಕ್ಕಳು ಬಹಳ ಚೆನ್ನಾಗಿ ಉಳಿಬೇಕು, ಕುಟುಂಬ ಧರ್ಮ ಚೆನ್ನಾಗಿ ಉಳಿಬೇಕು. ಎಲ್ಲಿ ಮನೆಗಳು ಉಳಿತದೆ, ಎಲ್ಲಿ ಕುಟುಂಬ ಧರ್ಮಗಳು ಉಳಿತದೆ, ಆವಾಗ ಮಾತ್ರ ದೇಶದ ನಾಗರಿಕತೆ ಮತ್ತು ಸಂಸ್ಕೃತಿ ಸಂಸ್ಕಾರ ಇರ್ತದೆ. ಇದು ಮೊದಲನೇ ಹೆಜ್ಜೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ತಂದೆ ತಾಯಿಯನ್ನ ಬಹಳ ಚೆನ್ನಾಗಿ ಗೌರವದಿಂದ ಕಾಣಬೇಕು. ಇದು ಮೊದಲನೆಯ ಶಿಕ್ಷಣ. ಇದು ಏಳರಿಂದ ಎಂಟು ಗಂಟೆವರೆಗೆ ನಿಮ್ಮ ಮಕ್ಕಳನ್ನು ಕೂರಿಸಿಕೊಂಡು ಪ್ರಾರ್ಥನೆ ಮಾಡುವುದನ್ನು ಮನೆಗಳಲ್ಲಿ ಕಲಿಸ. ಅವರಿಗೊಂದಿಷ್ಟು ವಚನ ಸಾಹಿತ್ಯಗಳನ್ನು ಹೇಳಿಕೊಡಿ, ಜಾಗತಿಕ ಮಟ್ಟದ ಮಹಾತ್ಮರ ವಿಚಾರಧಾರೆಗಳನ್ನು ಹೇಳಿ. ಹಿರಿಯರು ನಮಗೆಲ್ಲರೂ ಕುಳಿತುಕೊಂಡು ಅಜ್ಜಿಯರು ಕತೆಗಳನ್ನು ಹೇಳ್ತಾ ಇದ್ರು, ವಿಚಾರಗಳನ್ನು ತಿಳಿಸ್ತಾ ಇದ್ರು, ಜ್ಞಾನವನ್ನು ಬೋಧನೆ ಮಾಡ್ತಾ ಇದ್ರು. ನಮ್ಮ ಅರಿವಿಗೆ ಪ್ರಜ್ಞೆ ಬರ್ತಿತ್ತು. ಇವತ್ತೆಲ್ಲವೂ ಬಿಟ್ಟು ಕೊಡ್ತಾ ಇದ್ದೇವೆ ನಾವು. ಸೂಟ್ ತರಬಹುದು, ಬೂಟು ತರಬಹುದು, ರಿಟರ್ನ್ ಮಕ್ಕಳನ್ನ ತರಲಿಕ್ಕಾಗೋದಿಲ್ಲ. ಬಸವಣ್ಣನವರ ತತ್ವ, ಬಸವಾದಿ ಪ್ರಮಥರ ವಿಚಾರಧಾರೆಗಳು, ಶರಣರ ಸಿದ್ಧಾಂತಗಳು ಈ ನಾಡಿನಲ್ಲಿ ಮತ್ತೆ ಮರುಕಳಿಸಲಿ. ವಚನಗಳನ್ನು ಓದುವುದರ ಮುಖಾಂತರ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಿ. ಜಾತಿ, ಮತ, ಪಂಥ, ಧರ್ಮವನ್ನು ಮೀರಿ ಓ ನನ್ನ ಚೇತನ ಆಗು ನೀ ಅನಿಕೇತನ ಅನ್ನತಕ್ಕಂಥ ಕುವೆಂಪಿನ ಮಾತಿನ ಕಡೆಗೆ ನಾವು ಸಾಗೋಣ ಅನ್ನತಕ್ಕಂಥ ಮಾತಿನೊಂದಿಗೆ.